ದುಃಖ ಬಂದಾಗ ಹುಡುಕಬೇಕು, ಎಂತಕ್ಕೆ ಬರ್ತಾ ಇದೆ, ನಾನು ನಾಟಕ ಹೊಡಿತಿದ್ದೀನ, ಮನಸ್ಸಿಂದ ಮಾಡ್ತಾ ಇದ್ದೀನೋ ಅಥವಾ ನನ್ನ ಆರ್ಟಿಫಿಷಿಯಾಲಿಟಿಯೋ ಇದೆಲ್ಲ. ನೇರ ನೇರ ಸಹಸ್ರಾರ ಚಕ್ರವನ್ನೇ ಕಾನ್ಸಂಟ್ರೇಟ್ ಮಾಡಿದೆ, ಮುಳಿದ ಆರು ಮೆಟ್ಲು ಮುಟ್ಲಿಕ್ಕೆ ಹೋಗಿಲ್ಲ. ನಿಮ್ಮ ದೇಹದಲ್ಲೂ ಒಂದು ಖಾಲಿ ಜಾಗ ಉಂಟು, ಎಲ್ಲಿ? ನಿಮ್ಮ ಈ ಭಾಗ ಬ್ರಾಂಕೈಟ್ಸಿನ ಒಳಗೆ ಶ್ವಾಸಕೋಶಗಳ ಮಧ್ಯೆ ಒಂದಿಷ್ಟು ಜಾಗ, ಈ ಹೆಬ್ಬೆಟ್ಟು. ಈಗಿನ ಕಾಲದ ಹುಡುಗರು ಹೇಗಂದರೆ, ಇವತ್ತು ದುಃಖ ಆದರೆ ಆ ದುಃಖವನ್ನು ಅಧ್ಯಯನ ಮಾಡಲ್ಲ, ಸಂಜೆ ಅದನ್ನು ಮರೀತಾರೆ ಪೆಗ್ಗೊಡ್ದು, ನಾಳೆ ಮತ್ತೆ ಅಡ್ಜಸ್ಟ್ ಆಗ್ತಾರೆ. ಇದೇ ಮಿಸ್ ಹೊಡಿ, ಇದನ್ನು ಬಿಡಿ. ಆವಾಗ ನೀವು ಬೆಳೀತದೆ, ನಿಮ್ಮ ಬುದ್ಧಿ ಬೆಳೀತದೆ. ದುಃಖ ಬಂದಾಗ ಹುಡುಕಬೇಕು, ಎಂತಕ್ಕೆ ಬರ್ತಾ ಇದೆ, ಯಾವ ಕಾರಣಕ್ಕೆ ಬರ್ತಿದೆ, ನಾನು ಎಲ್ಲಿ ಸಿಕ್ಕಾಕೊಂಡಿದ್ದೀನಿ, ನನ್ನನ್ನು ಯಾರು ಸಿಕ್ಕಾಕ್ಸಿದ್ದಾರೆ, ನಾನು ಒಳಗಿಂದ ಎಲ್ಲಿ ಸಿಕ್ಕಾಕೊಂಡಿದ್ದೀನಿ, ಆ ಒಳಗೆ ಯಾರ ಹತ್ರ ಸಿಕ್ಕಾಕೊಂಡು ನಾನು ಹಿಂಸೆ ಅನುಭವಿಸ್ತಾ ಇದ್ದೀನಿ, ಹೊರಗಿಂದ ನಾನು ಯಾರ ಹತ್ರ ಸಿಕ್ಕಾಕೊಂಡಿದ್ದೀನಿ, ಆ ಸಿಕ್ಕಾಕೊಳ್ಳೋಕ್ಕೆ ನಾನು ಹೇಗೆ ಮಂಗ ಆಗಿದ್ದೀನಿ, ನಾನು ಹೇಗೆ ಮ್ಯಾನಿಪುಲೇಟ್ ಆಗಿದ್ದೀನಿ, ನಾನು ಯಾವ ಡಿಪೆಂಡೆನ್ಸಿಲಿದ್ದೀನಿ, it is reality R ಅಥವಾ ನಾಟಕವು, ಈ ಎಲ್ಲ ಪ್ರಶ್ನೆ ನೀವು ನಿಮಗೆ ಹಾಕ್ಕೊಳ್ಳಿ. ಮತ್ತು ನೀವು ನಿಮಗೆ ಇನ್ನೊಂದು ಪ್ರಶ್ನೆ ಹಾಕ್ಕೊಳ್ಬೇಕು, I am in reality ಅಥವಾ ನಾನು ನಾಟಕ ಹೊಡಿತಾ ಇದ್ದೀನಿ, ಇದೆಲ್ಲ ನಾನು ನನಗೆ ಕೇಳ್ಕೊಂಡಿದ್ದೆ. ನಾನು ನಾಟಕ ಹೊಡಿತಿದ್ದೀನ, ಮನಸ್ಸಿಂದ ಮಾಡ್ತಾ ಇದ್ದೀನೋ ಅಥವಾ ನನ್ನ ಆರ್ಟಿಫಿಷಿಯಾಲಿಟಿಯೋ ಇದೆಲ್ಲ ನಾನು ನನ್ನ ಒಳಗೆ ಕೇಳಿಕೊಳ್ಳೋ ಪ್ರಶ್ನೆ. ನೀವು ಇದನ್ನು ಕೇಳಿಕೊಳ್ಳಿ, ಆ ದಿನ ಮಟ್ಟಿಗೆ ನೀವು ಬದಲಾಗ್ತೀರಿ. ನೀವು ಮಾಡಲ್ಲ ಇದನ್ನು, ಪಕ್ಕದವ್ರಿಗೆ ತೃಪ್ತಿ ಹೊಡಿಸ್ಲಿಕ್ಕೆ ಹೋಗ್ತೀರಿ. ಮತ್ತು ಈ ವಿಪಾಸನದಲ್ಲಿ ವಾಯು ಯಾಕೆ ಅಂತ ಬುದ್ಧನ ದಾರಿದು ಹೇಳ್ತಾ ಇರೋದು ನಾನು. ಗಾಳಿಯನ್ನು ನೋಡೋದು, ಓಂ ಅಂತ ಹೇಳಿ ಶಬ್ದ ಅದು, ಅಕಾರ ನಾಭಿ, ಉಕಾರ ಉಸಿರು ಎಲ್ಲ ಸೆಲ್ಸಿಗೆ ಹೋಗೋದು, ಆಹ ಲಯ, ಇದು ಪ್ರಕ್ರಿಯೆ. ಬುದ್ಧ ನಾರ್ಮಲಿ ಚಕ್ರಗಳ ಕಡೆ ಕಾನ್ಸಂಟ್ರೇಟ್ ಮಾಡಲಿಲ್ಲ, ಅವ ನೇರ ನೇರ ರಾಜಯೋಗಕ್ಕೆ ಹೋದ. ನೇರ ನೇರ ಸಹಸ್ರಾರ ಚಕ್ರವನ್ನೇ ಕಾನ್ಸಂಟ್ರೇಟ್ ಮಾಡಿದೆ, ಮುಳಿದ ಆರು ಮೆಟ್ಲು ಮುಟ್ಲಿಕ್ಕೆ ಹೋಗಿಲ್ಲ. ನಾವು ಹೇಳೋದು ಮೆಟ್ಲು ಹತ್ತು ಬರೋಕ್ಕೂ ಆಗುತ್ತೆ, ಸ್ವಲ್ಪ ತಾಕತ್ತಿದ್ದವನಾದರೆ ಏಳನೇ ಮೆಟ್ಲಿಗೆ ನೇರ ಹಾರಲಿಕ್ಕೂ ಆಗುತ್ತೆ, ಎರಡೂ ಪಾಸಿಬಿಲಿಟಿ. ಏಳನೇ ಮೆಟ್ಟಿಗೆ ನೇರ ಹಾರೋದು ರಾಜಯೋಗ, ಶಂಕರಾಚಾರ್ಯರೆಲ್ಲ ಹೋಗಿದ್ದು ಅದರಲ್ಲಿ ರಾಜಯೋಗ ಅಂತ, ಸಾಂಖ್ಯ ಯೋಗ ಅಂತಲೂ ಇನ್ನೊಂದು ಶಬ್ದದಲ್ಲಿ ಹೇಳ್ತಾರೆ. ವೀರಬ್ರಹ್ಮೇಂದ್ರರೆಲ್ಲ ಹೋಗಿದ್ದು 7 ಚಕ್ರಗಳನ್ನು ಸ್ಟೆಪ್ ಬೈ ಸ್ಟೆಪ್ ದಾಟ್ತಾ ಹೋದರು. ಪ್ರಾಣವಾಯುವನ್ನು ಓಂ ಓಂ ಅಂತ ಹೇಳಿ ಒಂದೊಂದು ಚಕ್ರವನ್ನು ಕಮಲವನ್ನು ಅರಳಿಸಿ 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 ಕೊನೆಗೆ ಮಹಾಕಮಲವನ್ನು ಅರಳಿ ಅಲ್ಲಿ ಜ್ಞಾನಪ್ರಾಪ್ತಿ ಆಯ್ತು ಅವರಿಗೆ. ಒಂದು ದಾರಿ ಬುದ್ಧನದ್ದು ರಾಜಯೋಗ, ನೇರ ನೇರ ಪಾಯಿಂಟಿಗೆ ಬಂದವನು, ಸಮರಿ ಕಡೆಗೆ ಹೋಗಲೇ ಇಲ್ಲ.
ಅಲ್ಲಿ ಹೇಗೆ ಕಮಲ ಅರಳುತ್ತೆ ಇನ್ನೊಂದು ಪ್ರಶ್ನೆ. ನೀವು ಈ ಉಸಿರನ್ನು ಹೀಗೆ ಹೀಗೆ ಎಳೆಯೋದ್ರಿಂದ ಆ ಉಸಿರು ಒಳಗೆ ಹೋಗೋದೆಲ್ಲಿಂದ? ನಿಮ್ಮ ಒಂದು ರಂಧ್ರದ ಹತ್ರ ಹೋಗ್ತದೆ. ಯಾವುದು? ಸೆಕ್ಸ್ ಆರ್ಗನ್ ಹತ್ರ. ಅಲ್ಲಿ ಮೂಲಾಧಾರ ಚಕ್ರ. ಹೆಣ್ಣಲ್ಲಾದರೆ ಅಂಡಾಣು, ಗಂಡಲ್ಲಿ ವೀರ್ಯ. ಅದು ಹೀಗೆ ಹೀಗೆ ಹೋದರೆ ಸುಖವನ್ನು ಕೊಟ್ಟು ಗರ್ಭ ಧರಿಸ್ಲಿಕ್ಕೆ ಕಾರಣ ಆಗುತ್ತೆ, ಇಲ್ಲ ಮಗುವನ್ನು ಸೃಷ್ಟಿ ಮಾಡುತ್ತೆ. ಈ ಕಡೆ ಹೋಗುವ ದಾರಿಯ ಪಾಸಿಬಿಲಿಟೀಸ್ ಅದನ್ನೇ ಈಗ ಎಳಿತಾ ಹೋದವ ಮೇಲೆ ಮೇಲೆ ಮೇಲೆ, ಯಾಕೆ ಒಂದೊಂದು ಡ್ರಾಪ್ ಮೇಲೆ ಬರಬೇಕು, ನೀರಲ್ಲಲ್ಲ ಅದು. ಅದು ಜನ್ರೇಟ್ ಆಗೋದು ಎಷ್ಟು ml, ಅದನ್ನು ಮೇಲೆ ಕಳಿಸ್ಬೇಕಲ್ಲ ಇಲ್ಲಿ ತನಕ. ಅದನ್ನು ಚೂರು ವೇಸ್ಟ್ ಮಾಡದೆ ಬುದ್ಧ ಮೇಲೆ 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 ಗಾಳಿ ರೂಪದಲ್ಲಿ ತಂದು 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 ನೇರ ಇಲ್ಲಿಗೆ ತಂದು ನಿಲ್ಲಿಸ್ತಾನೆ. ಇಲ್ಲಿಗೆ ಹೋದಾಗ ಅದೊಂದು ಆ ಸ್ಪರ್ಮು ಡೋಪಮೈನ್ ಆಗಿ ಕನ್ವರ್ಟ್ ಆಗ್ತದೆ. ರೇತಸ್ಸು ತೇಜಸ್ಸ ಮೆದುಳಿನ ಸಂಪರ್ಕದಿಂದ ಅದು ನಿಮಗೆ ಖುಷಿ ಫೀಲ್ ಕೊಡುತ್ತೆ. ಡೋಪಮೈನ್ ಏನು ಮಾಡುತ್ತೆ? ನಿಮಗೆ ಖುಷಿ ಕೊಡುತ್ತೆ. ಈ ಫನ್ನಿನ ಖುಷಿ ಕೊಡೋದು ಅದು. ಸಿಗರೇಟ್ ಎಳೆದಾಗ, ರೊಮ್ಯಾನ್ಸ್ ಮಾಡಿದಾಗ, ಅಥವಾ ಎಣ್ಣೆ ಹೊಡೆದಾಗ, ಟ್ರಾವೆಲ್ ಮಾಡಿದಾಗ, ಇಷ್ಟವಾದ ಏನೇ ಕೆಲಸ, ಅದು ಕೆಟ್ಟದ್ದು ಒಳ್ಳೆಯದು ಅನ್ನೋ ಪ್ರಶ್ನೆಯಲ್ಲಿ ನಾನಿಲ್ಲ. ನಿಮಗೆ ಇಷ್ಟವಾದ ಹಿತಕಾರಕ ಟೆಂಡೆನ್ಸಿಗಳು, ಸೊಸೈಟಿಗೆ ಅಹಿತವೂ ಇರ್ಬೋದು, ಆ ಟೆಂಡೆನ್ಸಿಗಳು ಮಾಡಿದಾಗ ಅವನ ದೇಹದಲ್ಲಿ ಅದರ ಸಕ್ರೀಷನ್ ಶುರುವಾಗುತ್ತೆ. ಅದು ಮೇಲೆ ನೆತ್ತಿಗೆ ಹೋದಾಗ ಅದೇನಾಗುತ್ತೆ, ತೇಜಸ್ಸಾಗಿ ಮುಖದಲ್ಲಿ ಹೊಳಿಲಿಕ್ಕೆ ಶುರು ಮಾಡುತ್ತೆ, ಅಮೃತ ಆಗಿ ಕನ್ವರ್ಟ್ ಆಗುತ್ತೆ. ಆ ವೈಟ್ ಇದ್ದಿದ್ದು ಎಲ್ಲೋ ಆಗಿ ನೀಲಿ ಆಗುತ್ತೆ, ಕಲರು ಬೇಕಾದ್ರೆ ಹೇಳುತ್ತೆ. ಆ ನೀಲಿ ಆಗಿದ್ದು ಅಮೃತ ನಾಡಿ ಮೂಲಕ ಹಿಂಗೆ ಬಂದು ಇಲ್ಲಿಂದ ನಾಡಿ, ಇನ್ವಿಸಿಬಲ್ ನಾಡಿ, ಸುಷುಮ್ನಾ ನಾಡಿಯ ಕಂಟಿನ್ಯೂಯೇಷನ್, ಅದನ್ನು ಅಮೃತ ನಾಡಿ ಅಂತೀವಿ, ಇಲ್ಲ ಚಿತ್ರಾನಾಡಿ ಅಂತೀವಿ. ಸುಷುಮ್ನಾ ನಾಡಿ, ಚಿತ್ರಾನಾಡಿ ಸುಮಾರು ಹೆಸರು ಉಂಟದು. ಆ ನಾಡಿ ಮೂಲಕ ಆ ನೀಲಿ ಬಣ್ಣದ ಅಮೃತ ಬಿಂದು ಒಂದು ಗಂಟ್ಲಲ್ಲಿ ಬೀಳ್ತದೆ. ಆ ಗಂಟ್ಲಲ್ಲಿ ಅವನಿಗೆ ಬೀಳ್ತಾ ಇರೋದವ ಕಿರುನಾಲಿಗೆಯನ್ನು ವಾಪಸ್ ಹಾಕಿ ಈ ನಾಲಿಗೆಯನ್ನು ಪೂರ್ತಿ ಕಿರುನಾಲಿಗೆಗೆ ತಾಕಿಸಿ ಆ ಬಿಂದುವನ್ನು ಅವ ತಿಂತಾ ಇದ್ದರೆ ಅವನು ಮಹಾವತಾರ ಬಾಬಾಜಿ ಥರ ಎವರ್ ಯೂತ್ ಆಗಿರ್ತಾನೆ. ಅಮರತ್ವ ಪಡ್ಕಂಡವ ಪುಣ್ಯಾತ್ಮ. ಪೀನಲ್ ಗ್ಲ್ಯಾಂಡಲ್ಲಿ ಅದು ಕ್ರಿಯೇಟ್ ಆಗುತ್ತೆ, ರುದ್ರಗ್ರಂಥಿಯಲ್ಲಿ ಕ್ರಿಯೇಟ್ ಆಗುತ್ತೆ. ರುದ್ರಗ್ರಂಥಿಯನ್ನು ಸ್ಪರ್ಮ ದಾಟಿದ ತಕ್ಷಣ ಅದು ಮೃತ್ಯು ನಿವಾರಣೆ ಮಾಡೋ ಸಂಜೀವಿನಿ ಆಗುತ್ತೆ. ಆವಾಗ ಅದಕ್ಕೆ ಹೆಸರೇನು ಅಂತ ಹೇಳಿದರೆ ಅಮೃತ ಅಂತ ಶಾಸ್ತ್ರದಲ್ಲಿ ಹೇಳುತ್ತೆ. ಅಥವಾ ಅದನ್ನು ಹೀಗೆ ತಗೊಂಡು ಹೋಗಿ ನಮ್ಮ ಬ್ರಾಂಕೈಟ್ಸಿನ ಮಧ್ಯದ ಸ್ಪೇಸಲ್ಲಿ ತಗೊಂಡೋಗಿ ನಿಲ್ಲಿಸಿದರೆ ಅವನಿಗೆ ಜ್ಞಾನ ಆಗುತ್ತೆ. ಅದಕ್ಕೆ ನಿತ್ಯಾನಂದ ಭಗವಾನ್ ಏನು ಹೇಳೋದು, ಚಿದ್ವಿಲಾಸ.
ಸತ್ ಚಿತ್ ಆನಂದ. ಇನ್ನೂ ಹೇಳ್ಬೇಕಂದ್ರೆ ಚಿದಂಬರ ರಹಸ್ಯ. ಚಿದಂಬರದಲ್ಲೇನಿದೆ ಹೇಳಿ? ದೇವ್ರ ಮುಗ್ರ ಏನಿಲ್ಲ, ಒಂದು ಕರ್ಟನಿಗೆ ಮುಚ್ಚಿ ಆ ಖಾಲಿ ಜಾಗಕ್ಕೆ ಪೂಜೆ ಮಾಡು. ನಿಮ್ಮ ದೇಹದಲ್ಲೂ ಒಂದು ಖಾಲಿ ಜಾಗ ಉಂಟು. ಎಲ್ಲಿ? ನಿಮ್ಮ ಈ ಭಾಗ ಬ್ರಾಂಕೈಟ್ಸಿನ ಒಳಗೆ ಶ್ವಾಸಕೋಶಗಳ ಮಧ್ಯೆ ಒಂದಿಷ್ಟು ಜಾಗ, ಈ ಹೆಬ್ಬೆಟ್ಟಷ್ಟು ಜಾಗ ಖಾಲಿ ಒಂದು ಜಾಗ ಇದೆ. ಅಲ್ಲಿ ನಿಮ್ಮ ಕಾರಣ ಶರೀರ ಬೆಳಕಿನ ರೂಪದಲ್ಲಿ ರಿಸೈಡ್ ಆಗಿರುತ್ತೆ. ಹೇಗೆ ಹೊರಗಿನ ಈ ಸ್ಪೇಸಿನಲ್ಲಿ ಸೂರ್ಯ ಹೇಗೆ ನಿಂತಿದ್ದಾನೋ, ಹೇಗೆ ಆ ಸೂರ್ಯ ಪ್ರಪಂಚವನ್ನು ಬೆಳಗ್ತಿದ್ದಾನೋ, ತೇಜೋಶಕ್ತಿಯಿಂದ ಬೆಳಗ್ತಿದ್ದಾನೆ, ಅದೇ ಶಕ್ತಿ. ಶಿವ ಅಂದರೆ ಸೂರ್ಯ, ಆ ಹೀಟ್ ಇದೆಯಲ್ಲ ಅವಳೇ ಶಕ್ತಿ, ಬೇರೆ ಯಾರಲ್ಲಿ. ಹಾಗೆ ನಿಮ್ಮ ದೇಹದಲ್ಲಿರೋ ಸೂರ್ಯ ಒಳಗಿದ್ದಾನೆ, ಅದು ಹೀಟ್ ಪ್ರೊಡ್ಯೂಸ್ ಮಾಡ್ತದೆ ನಿಮಗೆ ಶರೀರದಲ್ಲಿ. ಆ ಹೀಟ್ ಪ್ರೊಡ್ಯೂಸ್ ಮಾಡೋದಕ್ಕೆ ನಿಮ್ಮ ಬಾಡಿ ಬಿಸಿ ಇರುತ್ತೆ. ಅದಕ್ಕೆ ಹಾಡು ಬರೆದಿದ್ದಾರೆ ಅಂತ, ಚಳಿ ಚಳಿ ತಾಳೆನು.